ನಮಸ್ತೆ ಗೆಳೆಯರೆ, welcome back to our YouTube channel. ರೈತರ ಪರ ಇನ್ನೊಂದು ಘೋಷಣೆ ಮಾಡಿದ್ದಾರೆ ಭಗವಂತ್ ಖೂಬಾ ಅವರು. ಹೌದು, ಬೀದರ್ನಲ್ಲಿ ಅವರು ಸುದ್ದಿಗೋಷ್ಠಿಯೊಂದಿಗೆ ಮಾತನಾಡುತ್ತಾ ಭಗವಂತ್ ಖೂಬಾ ಅವರು ಕನಿಷ್ಠ ಬೆಂಬಲ ಬೆಲೆ ಘೋಷಣೆ ಮಾಡಿ ಅದರಿಂದ ಅನುಕೂಲವಾಗುತ್ತೆ ರೈತರಿಗೆ ಎಂದು ಹೇಳಿಕೊಂಡಿದ್ದಾರೆ. ಬೀದರ್ನಲ್ಲಿ ಕೇಂದ್ರ ಸರ್ಕಾರ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ರೈತರು ಬೆಳೆದ ಬೆಳೆಗಳಿಗೆ ಕನಿಷ್ಠ ಬೆಂಬಲ ಬೆಲೆ ಘೋಷಣೆ ಮಾಡಿದೆ. ಇದರಿಂದ ರೈತರಿಗೆ ಅನುಕೂಲವಾಗಿದೆ ಎಂದು ಕೇಂದ್ರದ ಮಾಜಿ ಸಚಿವ ಆಗಿರುವಂತಹ ಭಗವಂತ್ ಖೂಬಾ ಅವರು ಸುದ್ದಿಗಾರರೊಂದಿಗೆ ತಿಳಿಸಿದ್ದಾರೆ. ರೈತರ ಆದಾಯ ದ್ವಿಗುಣಗೊಳಿಸುವ ನಿಟ್ಟಿನಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರು ಖಾರಿಫ್ ಮಾರುಕಟ್ಟೆಯ msp ಹೆಚ್ಚಿಸಿದ್ದು ನಮ್ಮ ರಾಜ್ಯದ ಜನತೆಗೂ ಇದರಿಂದ ಲಾಭ ಸಿಗಲಿದೆ ಎಂದು ಭಗವಂತ್ ಖೂಬಾ ಅವರು ಹೇಳಿಕೊಂಡಿದ್ದಾರೆ. ಮತ್ತು ಅವರು ನಮ್ಮ ಭಾಗದಲ್ಲಿ ಹೆಚ್ಚು ಬೆಳೆಯುವ ತೊಗರಿ ಬೆಳೆಗೆ ಕ್ವಿಂಟಲ್ಗೆ ಐದುನೂರ ಐವತ್ತು ರೂಪಾಯಿ ಹೆಚ್ಚಿಸಿ ಏಳು ಸಾವಿರದ ಐದುನೂರ ಐವತ್ತು ನಿಗದಿ ಮಾಡಲಾಗಿದೆ. ಹೆಸರು ಬೆಳೆಗೆ ಒಂದುನೂರ ಇಪ್ಪತ್ನಾಲ್ಕು ರೂಪಾಯಿ ಹೆಚ್ಚಳಿಕೆ ಮಾಡಿ ಎಂಟು ಸಾವಿರದ ಎರಡುನೂರ ಎಂಬತ್ತೆರಡು ರೂಪಾಯಿಯನ್ನು ನಿಗದಿ ಮಾಡಲಾಗಿದೆ. ಉದ್ದಿಗೆ ಏಳು ಸಾವಿರದ ನಾಲ್ಕು ರೂಪಾಯಿ ಹಾಗೂ ಸೂರ್ಯಕಾಂತಿಗೆ ಏಳು ಸಾವಿರದ ಎರಡುನೂರ ಎಂಬತ್ತು ನಿಗದಿ ಮಾಡಲಾಗಿದೆ ಎಂದು ಭಗವಂತ್ ಖೂಬಾ ಅವರು ತಿಳಿಸಿದ್ದಾರೆ. pm kisan sanmman ಯೋಜನೆಯಡಿ ಹದಿನೇಳನೇ ಕಂತಿನ bidar lokasabha ಕ್ಷೇತ್ರದ ಎರಡು ಲಕ್ಷದ ಇಪ್ಪತ್ತು ಸಾವಿರ ರೈತರ ಖಾತೆಗೆ ನಲವತ್ನಾಲ್ಕು ಕೋಟಿ ಪ್ರೋತ್ಸಾಹ ಮೂಲಕ ಧನ ಜಮೆ ಆಗಿದೆ. ಇದರಿಂದ ರೈತರಿಗೆ ಕಷ್ಟದ ಕಾಲದಲ್ಲಿ ಬೀಜ ಗೊಬ್ಬರಕ್ಕೆ ಈ ದುಡ್ಡು ಹೆಲ್ಪ್ ಆಗುತ್ತೆ ಎಂದು ಭಗವಂತ್ ಖೂಬಾ ಅವರು ತಿಳಿಸಿದ್ದಾರೆ.